ನಮಸ್ಕಾರ ರೀ ಎಲ್ಲರಿಗೂ, Javari Utaಕ್ಕೆ ಸ್ವಾಗತ ರೀ. ನಾ ಇವತ್ತು ಮಾಡಕತ್ತೀನಿ ರೀ ಕಚ್ಚಾ ಗೋಬಿ. ಅದಕ್ಕೆ ಗೋಬಿ ಬೇಕ್ರಿ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಟೊಮ್ಯಾಟೊ ಬೇಕ್ರಿ, ಅಜ್ವಾನ, ಸಾಸ್ವಿ, ಅರಿಶಿನ ಹಿಟ್ಟು, ಉಪ್ಪು, ಗಾಣದೆಣ್ಣೆ ರೀ. ಇನ್ನು ಗೋಬಿ ಏನೈತ್ರಲ್ಲ ಉದ್ದ ತೆಳು ಹಂಗೆ ಸಣ್ಣಂಗೆ ಕತ್ತರಿಸ್ಕೊಳ್ಳೋದು ರೀ. ಅದು ಭಾಳ ಚಂದ ಅನಿಸ್ತೈತೆ ರೀ. ಬರ್ರಿ ಮಾಡೋಣ ರೀ. ಅದು ನೀರೆಲ್ಲ ತೊಳೆದದ್ದು ಪ್ಯಾನ ಕ್ಲೀನ್ ಆಗಲಿ ಅಂತ ಹಂಗೆ ಇಟ್ಟೀನಿ ರೀ ಬೆಂಕಿ ಮೇಲೆ, ಗ್ಯಾಸ್ ಮೇಲೆ. ನೀರೆಲ್ಲ ಅಡಿಸ್ತು ನೋಡಿರಿ. ಈಗ ಒಂದು 2 ಚಮಚ ಗಾಣದೆಣ್ಣೆ ಹಾಕಕತ್ತೀನಿ ರೀ. ಅಂದ್ರೆ ಅಡುಗೆ ಎಣ್ಣೆ ಅಂತ ಕರಿತಾರೆ ರೀ. ಶೇಂಗಾ ಎಣ್ಣೆ ಹಾಕೋಬೋದು ರೀ, ಕುಸ್ಬಿ ಎಣ್ಣೆ ಹಾಕೋಬೋದು. ನಿಮ್ಗೆ ಯಾವ್ದು ಎಣ್ಣೆ ಬೇಕು ಅನ್ನಿಸ್ತೈತೆ ಆ ಎಣ್ಣೆ ಹಾಕೋರಿ. ಈಗ 1 ಚಮಚ ಸಾಸ್ವೆ ಹಾಕೀನಿ ರೀ. ಚಟಪಟ ಅನ್ನಕತ್ತೈತೆ ನೋಡ್ರಿ ಅದು. ಆಮೇಲೆ ಈಗ ಅಜ್ವಾನ್ ಹಾಕಕತ್ತೀನಿ ರೀ 1 ಚಮಚ. ಜೀರಿಗೆಕ್ಕಿಂತನೂ ಅಜ್ವಾನ್ ಭಾಳ ಸ್ವಾದ ಬರ್ತೈತೆ ರೀ ಬಾಯಾಗ. ಮತ್ತು ಈಗ ಉಳ್ಳಾಗಡ್ಡಿ ಮತ್ತು ಹಸಿ ಮೆಣ್ಸಿನ್ಕಾಯಿ ಏನು ಕಟ್ ಮಾಡಿ ಇಟ್ಕೊಂಡಿನಿ ನೋಡ್ರಿ, ಅದು ಹಾಕಿದ್ದೀನಿ ರೀ. ಈಗ ಸ್ವಲ್ಪ ಉಪ್ಪು ಹಾಕೋದ್ರಿ, ಒಂದು ಚುಟ್ಕಿ. ಯಾಕಂದ್ರೆ ಉಳ್ಳಾಗಡ್ಡಿ ಮತ್ತು ಹಸಿ ಮೆಣ್ಸಿನ್ಕಾಯಿ ಎರಡೂ ಬೇಗನೆ ಹುರಿತದ ರೀ, ಅದ್ರ ಸಲುವಾಗಿ ರೀ. ಮತ್ತು ಕೆಂಪಾಗ್ತಾವೆ ಉಳ್ಳಾಗಡ್ಡಿ, ಅದಕ್ಕಂಥೇಳಿ ಸ್ವಲ್ಪ ಉಪ್ಪು ಹಾಕೀನಿ ರೀ. ಈ ಉಳ್ಳಾಗಡ್ಡಿ ಕೆಂಪಾದ್ಮೇಲೆ ಮೆಣ್ಸಿನ್ಕಾಯಿ ಹುರಿದ ಮೇಲೆ ಟೊಮ್ಯಾಟೊ ಹಾಕೋದು ರೀ. ಈ ಗೋಬಿ ಅಂದ್ರೆ ಎಲ್ಲರಿಗೂ ಒಲ್ಲೆ ಅನ್ನಿಸ್ತೈತ್ರಿ. ಆದ್ರೆ ಈ ಕಚ್ಚಾ ಗೋಬಿ ಮಾಡಿ ತಿಂದ್ರೆ ಎಲ್ಲರಿಗೂ ಬೇಕು ಅನ್ನಿಸ್ತೈತ್ರಿ. ಎಷ್ಟು ತಿಂದರೂ ಸಾಲಂಗಿಲ್ಲ ರೀ, ಹಂಗೆ ಟೇಸ್ಟ್ ಬರ್ತೈತ್ರಿ ಅದಕ್ಕೆ. ಅದ್ರಾಗ ಅಜ್ವಾನ ಒಂದು ಹಿಟ್ಟು ಹಾಕಿರ್ತೈತ್ರಲ್ಲ, ಹಾಗಾಗಿ ಭಾರಿ ರುಚಿ ಬರ್ತೈತ್ರಿ ಅದು. ಈಗ ಟೊಮೆಟೊ ಹಾಕೀನಿ ನೋಡಿರಿ, ಒಂದು ಟೊಮೆಟೊ ಹೋಳಿ ಹಾಕೀನಿ ರೀ. ಸಣ್ಣ 2 ಉಳ್ಳಾಗಡ್ಡಿ ಹಾಕೀನಿ. ಒಂದು ದಪ್ಪ ಉಳ್ಳಾಗಡ್ಡಿ ಇದ್ದರೆ ನೀವು ಒಂದು ಹಾಕಿರಿ. ಚಂದಂಗೆ ಫ್ರೈ ಮಾಡ್ಕೊಳ್ಳೋದು. ಈ ಟೊಮೆಟೊ ಎಲ್ಲ ಕರಗ್ಬೇಕ್ರಿ, ಅದ್ರಾಗ ಮೆತ್ತಗಾಗ್ಬೇಕ್ರಿ ಅದು. ಚಂದ ಹೆಚ್ಚಿಗೆ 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 ಅದನ್ನೆಲ್ಲ ಒಂದು ಜೀವ ಮಾಡ್ಕೊಂಡ್ಬಿಡ್ಬೇಕು.
ನೋಡ್ರಿ ಅಲ್ಲಿ ಎಷ್ಟು ಚಂದ ಎಣ್ಣೆ ಕುದೀತೈತಿ. ಅರಿಶಿನ ಹಾಕೀನಿ ಒಂದು ಚಮಚ, ಕಲರ್ ನೈಸ್ ಬರ್ತೈತಿ. ಈಗ ಗೋಬಿ ಹಾಕೀನಿ. ಫುಲ್ ಕಚ್ಚಾ ಬೇಕು ಅಂತಂದ್ರೆ ಅದನ್ನು ಕೆಳಗೆ ಆಫ್ ಮಾಡಿ ಮ್ಯಾಲೆ ತಿರುವಾಡ್ಕೊರಿ. ಇಲ್ಲ ಒಂದು ಸ್ವಲ್ಪ ಅರ್ಧಂಬರ್ಧ ಬೇದಿರಲಿ ಅಂತ ಅನ್ನೋರು ಏನು ಮಾಡಿರಿ ಅಂತಂದ್ರೆ ಸಣ್ಣ ಇಟ್ಟು ಉರಿ ಒಂದು ನಿಮಿಷ ಅಥವಾ 2 ನಿಮಿಷ ಅಷ್ಟೇ ತಿರುವ್ಯಾಡ್ರಿ. ಅದು ಗೋಬಿ ರೆಡಿ ಆಗಿಬಿಡ್ತೈತೆ ರೀ. ನೀರು ಬಿಡುತನ ಬಿಡಬೇಡ್ರಿ. ಮತ್ತು ನಿಮಗೆ ಎಷ್ಟು ರುಚಿ ಬೇಕು ಅನಿಸ್ತೈತಲ್ಲ ಅಷ್ಟು ಉಪ್ಪು ಹಾಕೋರಿ ಅದಕ್ಕೆ. ನೋಡಿರಿ ಗೋಬಿ ಕಚ್ಚಾ ಗೋಬಿ ರೆಡಿ ಆಯ್ತು ರೀ. Thanks ರೀ ನೋಡಿದ್ದಕ್ಕೆ.